ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ನಾನು ನಿಮಗೆ ಸೂಪರ್ ಟೇಸ್ಟಿ ಬ್ರಾಕೊಲಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. It's very tasty. ಯಾರಿಗೆಲ್ಲ ಬ್ರೋಕೊಲಿ ಇಷ್ಟ ಆಗೋದಿಲ್ಲ ಅವರು ಈ ರೆಸಿಪಿನ ಟ್ರೈ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ. ಆ್ಯಂಡ್ ವಿಡಿಯೋನ ಎಂಡ್ವರೆಗೂ ನೋಡೋದನ್ನು ಮರಿಬೇಡಿ.
ಬ್ರೊಕೊಲಿನ ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ನೀವು ಇದನ್ನು ಬ್ಲಾಂಚ್ ಮಾಡ್ಬೋದು, ಸ್ಟೀಮ್ ಮಾಡಬಹುದು ಅಥವಾ ಒನ್ ಬಾಯ್ಲಿಂಗ್ ಮೆಥಡನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಒನ್ ಬಾಯ್ಲಿಂಗ್ ಮೆಥಡ್ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಬಾಯ್ಲ್ ಬರೋವರೆಗೂ ಮಾತ್ರ ಕುಕ್ ಮಾಡ್ಕೋಬೇಕು. ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಮಿಡಿಯೇಟ್ಲಿ ನಾನು ಇದನ್ನ ಸ್ಟ್ರೈನ್ ಮಾಡ್ತೀನಿ. ಸ್ಟ್ರೈನ್ ಮಾಡಿದ ನಂತರ ಅದ್ರ ಟೆಂಪ್ರೇಚರ್ನ ಸ್ಟಾಪ್ ಮಾಡಲಿಕ್ಕೆ ಅದ್ರ ಮೇಲೆ ಸ್ವಲ್ಪ ಕೋಲ್ಡ್ ವಾಟ್ರನ್ನು ಹಾಕ್ಬಿಡ್ತೀನಿ. ಅದಾದಮೇಲೆ ನೀವು ಟೆಂಪ್ರಿಂಗೋಸ್ಕರ ಬೆಣ್ಣೆ, ಬೆಳ್ಳುಳ್ಳಿ, ಈರುಳ್ಳಿನ ಒಗ್ಗರಣೆ ಕೊಟ್ಕೊಳ್ತೀರ. ಬೆಣ್ಣೆ ಮತ್ತು ಬೆಳ್ಳುಳ್ಳಿಯ ಒಂದು ಕಾಂಬಿನೇಷನ್ ಏನಿದೆ ಇದು ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಬ್ರೊಕೊಲಿಗೆ. ಇದನ್ನೇ ಯೂಸ್ ಮಾಡಬೇಕು ನೀವು ಕಂಪಲ್ಸರಿ, ಅಂದಾಗಲೇ ಆ ಒಂದು ಬ್ರೊಕೊಲಿ ಟೇಸ್ಟ್ ಬರುತ್ತೆ. ಸೊ ಬೆಣ್ಣೆ ಒಂದು ಕ್ಯೂಬ್ ಹಾಕಿದ್ದೀನಿ, ಬಟರನ್ನು, ಗಾರ್ಲಿಕ್ ಹಾಕಿದ್ದೀನಿ, ಈರುಳ್ಳಿ ಹಾಕಿ ಬ್ರೊಕೊಲಿ ಹಾಕಿ ಚೆನ್ನಾಗಿ ಸಾಟೆ ಮಾಡಿಕೊಂಡು ಆಮೇಲೆ ನಿಮಗೆ ಇಷ್ಟವಾಗಿರುವಂಥ ಹರ್ಬ್ಸನ್ನು ಹಾಕಿಬಿಟ್ಟು ಸಾಟೆ ಮಾಡ್ಕೋಬೋದು. ಯಾಕೆ ಬ್ರೊಕೊಲಿನ ಯೂಸ್ ಮಾಡ್ತಾ ಇದ್ದೀನಿ ಅಂತ ಅನ್ನೋದಾದರೆ, ಈಗ ನನಗೆ ಆ್ಯಕ್ನೆ ಪ್ರಾಬ್ಲಮ್ ಇದೆ, ಹೇರ್ ಫಾಲ್ ಪ್ರಾಬ್ಲಮ್ ಇದೆ, ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ, ಗಟ್ ಹೆಲ್ತ್ ಕೂಡ ಚೆನ್ನಾಗಿಲ್ಲ. ಸೊ ಅದಕ್ಕೆ ಬೇಕಾದಂತಹ ಎಲ್ಲ ನ್ಯೂಟ್ರಿಷನ್ ಇದರಲ್ಲಿ ಸಿಗ್ತಾ ಇರೋದ್ರಿಂದ ವಾರದಲ್ಲಿ ಎರಡರಿಂದ ಮೂರು ಸರ್ವಿಂಗ್ ಇದನ್ನ ತಗೊಳ್ತಾ ಇದ್ದೀನಿ. ಬ್ರೊಕೊಲಿಯಲ್ಲಿ vitamin C, vitamin E, vitamin K, vitamin A present ಇದೆ. ಕೊಲಾಜನ್ ಪ್ರೊಡಕ್ಷನ್ ಮಾಡುತ್ತೆ, ಫ್ರೀ ರ್ಯಾಡಿಕಲ್ಸಿನ ನಮ್ಮನ್ನು ತಡೆಯುತ್ತೆ. ಹಾಗೆಯೇ ಆಯಿಲ್ ಪ್ರೊಡಕ್ಷನ್ ಮಾ ಏನಿರುತ್ತೆ ನಮ್ಮ ಸ್ಕಿನ್ನಲ್ಲಿ ಅದನ್ನು ಕಂಟ್ರೋಲ್ ಮಾಡುತ್ತೆ, ಆ್ಯಕ್ನೆ ಬ್ರೇಕ್ಔಟ್ಸನ್ನು ಕಡಿಮೆ ಮಾಡುತ್ತೆ, ಸ್ಕಿನ್ ಇಲಾಸ್ಟಿಸಿಟಿ ಮತ್ತು ಹೈಡ್ರೇಷನನ್ನು ಕೊಡುತ್ತೆ. ಮೊರೋವರ್ ಇದರಲ್ಲಿ ಫೋಲೇಟ್ ಮತ್ತು ವಿಟಮಿನ್ ವಿಟಮಿನ್ಸ್ ಇರೋದ್ರಿಂದ ಒಳ್ಳೆ ರೀತಿಯಲ್ಲಿ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಅದ್ರ ಮೇಲೆ ನಾವು ಚೀಸನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಚೀಸಲ್ಲಿ ನಮ್ಗೆ ಏನು ಪ್ರೆಸೆಂಟ್ ಇರುತ್ತೆ, ವಿಟಮಿನ್ ಬಿ ಟ್ವೆಲ್ ಪ್ರೆಸೆಂಟ್ ಇರುತ್ತೆ, ಸ್ವಲ್ಪ ಮಟ್ಟಿಗೆ ವಿಟಮಿನ್ ಡಿ ಕೂಡ ಸಿಗುತ್ತೆ, ಕ್ಯಾಲ್ಸಿಯಂ ಕೂಡ ಸಿಗುತ್ತೆ. ಸೊ ಹೇರ್ ಆ್ಯಂಡ್ ಸ್ಕಿನ್ಗೆ ಕಾಂಬಿನೇಷನ್ ಅಂತ ಬಂದಾಗ ಬ್ರೊಕೊಲಿ ಮತ್ತು ಚೀಸಿನ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಆ್ಯಂಡ್ ಬ್ರೊಕೊಲಿಯಲ್ಲಿ ಕ್ಯಾಲರಿ ತುಂಬ ಕಡಿಮೆ ಇರೋದ್ರಿಂದ ಹಂಡ್ರೆಡ್ ಗ್ರಾಮ್ಗೆ ಬರೀ ಥರ್ಟಿ ಫೋರ್ ಕ್ಯಾಲರೀಸ್ ಬರ್ತಾ ಇರೋದ್ರಿಂದ ನೀವು ಈಸಿಲಿ ಒನ್ ಸರ್ವಿಂಗನ್ನು ಆ್ಯಡ್ ಮಾಡ್ಕೋಬೋದು. So this was the recipe. And ಇದರಲ್ಲಿ ನ್ಯೂಟ್ರಿಷನ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇದೆ, ಕ್ಯಾಲರಿ ಕಡಿಮೆ ಇದೆ. That's why weight loss ರೆಸಿಪಿಯಲ್ಲೂ ಕೂಡ ನೀವು ಇದನ್ನ ಯೂಸ್ ಮಾಡ್ಕೋಬೋದು. ಡಯಾಬಿಟೀಸ್ ಪೇಷಂಟ್ ಯೂಸ್ ಮಾಡಬಹುದು, ಕೊಲೆಸ್ಟ್ರಾಲ್ ಪೇಶ್ ಪೇಷಂಟ್ ಕೂಡ ಯೂಸ್ ಮಾಡ್ಬೋದು, ಗಟ್ ಹೆಲ್ತ್ ಇಶ್ಯೂಸ್ ಇರೋರು ಯೂಸ್ ಮಾಡಬಹುದು ರೆಸಿಪಿನ. ಆಯಿಲ್ ಬ್ಯಾಲೆನ್ಸಿಂಗ್ ತುಂಬ ಚೆನ್ನಾಗಿ ಮಾಡ್ತಾ ಇರೋದ್ರಿಂದ ಹೇರ್ ಆ್ಯಂಡ್ ಸ್ಕಿನ್ಗೆ ಸಖತ್ತಾಗಿ ಹೆಲ್ಪ್ ಮಾಡುತ್ತೆ. ಇನ್ನು ಸೀಸ್ನಿಂಗೋಸ್ಕರ ನೀವು ನಿಮಗೆ ಇಷ್ಟವಾದ ಹರ್ಬ್ಸನ್ನು ಹಾಕ್ಕೋಬೋದು. ನಾನು ವಿಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ.
ಇನ್ನು ಇದರಲ್ಲಿ ನೋಡೋದಾದರೆ ನಾನು ಹಾಕಿದ್ದು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ, ಹಾಗೆಯೇ ಆರಿಗ್ಯಾನೋ ಹಾಕಿದ್ದೀನಿ. ಆರಿಗ್ಯಾನೋ ಇಲ್ಲಾಂದರೆ ನೀವು ಬೇಸಿಕ್ ಪಾಸ್ತಾ ಮಸಾಲ ಹಾಕಬಹುದು, ಹಾಗೆಯೇ ಇಟಾಲಿಯನ್ ಹರ್ಬ್ಸ್ ಇದ್ದರೆ ಅದನ್ನು ಹಾಕ್ಬೋದು. ಅದು ಯಾವುದೂ ಇಲ್ಲ ಅಂದರೆ ನೀವು ಬೆಣ್ಣೆ ಮತ್ತು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಿರೋದ್ರಿಂದ ಜಸ್ಟ್ ಉಪ್ಪು ಮತ್ತು ಖಾರದ ಒಗ್ಗರಣೆ ಹಾಕಿದರೂ ಕೂಡ ನಡೆಯುತ್ತೆ. ಖಾರ ಇಲ್ಲ ಅಂದರೆ ಹಸಿಮೆಣಸಿನ್ಕಾಯಿನೂ ಕೂಡ ನೀವು ಒಗ್ಗರಣೆಗೆ ಕೊಡ್ಬೋದು.
ನನ್ನ ಚಾನಲಲ್ಲಿ ಇನ್ನು ಮುಂದೆ ಬರುವಂತಹ ರೆಸಿಪೀಸ್ಗಳು ಟೇಸ್ಟಿಯಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಹೆಲ್ದಿಯಾಗಂತೂ ಇರುತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಮೋಸ್ಟ್ಲಿ ನಮ್ಮ ಒಂದು ಹೆಲ್ತ್ ಅಪ್ಸೆಟ್ ಆದಾಗ ಹೆಚ್ಚಾಗಿ ಸಿವಿಯರ್ ಹೇರ್ ಫಾಲ್ ಮತ್ತು ಸ್ಕಿನ್ ಕಂಡೀಷನ್ ಏನಿರುತ್ತೆ, ಇಂಥ ಸಂದರ್ಭಗಳಲ್ಲಿ ನಾವು ಬ್ಲಡ್ ವರ್ಕ್ ಏನು ಮಾಡಿಸ್ತೀವಿ ಅಂದರೆ ಬ್ಲಡ್ ಟೆಸ್ಟ್ ಏನು ಮಾಡಿಸ್ತೀವಿ, ಅದರಲ್ಲಿ ಹೆಚ್ಚಾಗಿ vitamin D level, vitamin B twelve level ಹಾಗೆಯೇ ಐರನ್ ಪ್ರೊಫೈಲಲ್ಲಿ ಡಿಸ್ಟರ್ಬ್ ಆಗಿರೋದನ್ನು ನಾನು ನೋಡಿದ್ದೀನಿ. ಸೊ ಹಾಗಿದ್ದಾಗ ಈಗ ನಾನು ಈಗ ನಂದೇ ನೋಡೋದಾದರೆ ನಾನು ಐಡಿಯಲ್ ವೇಟ್ ರೀಚ್ ಆಗಿದ್ದೀನಿ. ಸೊ ನಂದು ಐಡಿಯಲ್ ವೇಟ್ ಮೇಲೆ ಇರುವಾಗ ನಾನು ಕ್ಯಾಲರಿ ಡೆಫಿಸಿಟಲ್ಲಿ ಇರುವಂಥ ಅವಶ್ಯಕತೆ ಇರೋದಿಲ್ಲ. ಎರಡನೇದು, ಈಗ ನನ್ನ ಹತ್ರ ನಾರ್ಮಲ್ ಮನೆ ಊಟ ಮಾಡೋ ಅವಕಾಶವೂ ಇದೆ, ಹಾಗೆಯೇ ಸ್ವಲ್ಪ ಸ್ಪೆಸಿಫೈಡ್ ಆಗಿರುವಂತಹ ನ್ಯೂಟ್ರಿಷನ್ ಕ್ಯಾಲ್ಕುಲೇಟಿವ್ ಆಗಿರುವಂಥ ಆಹಾರ ತಿನ್ನೋಕ್ಕೂ ಅವಕಾಶ ಇದೆ. ನನ್ನ ಗೋಲ್ ಬಂದುಬಿಟ್ಟು ಈಗ ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ದೆ, ಸಿಕ್ಸ್ ಮಂತಲ್ಲಿ ನನ್ನ ಆರೋಗ್ಯ ಹಾಳು ಮಾಡ್ಕೊಂಡಿದ್ದೀನಿ ಅಂತ. ಸೊ ಪ್ರೆಸೆಂಟ್ ಇಂಪ್ಯಾಕ್ಟ್ ಬಂದುಬಿಟ್ಟು ನನ್ನ ಹೊಟ್ಟೆ ಮೇಲಾಗಿದೆ, ಇನ್ಫ್ಲಮೇಷನ್ ಡೆವಲಪ್ ಆಗಿದೆ ಬಾಡಿಯಲ್ಲಿ, ಹೊಟ್ಟೆ ಸ್ವಲ್ಪ ಡಿಸ್ಟರ್ಬ್ ಆಗಿದೆ. ಸೊ ಯೂಶ್ವಲಿ ಯಾವಾಗ ನಿಮ್ಮ ಹೊಟ್ಟೆ ಡೈಜೆಸ್ಟಿವ್ ಸಿಸ್ಟಮ್ ಏನಿದೆ ಅದರಲ್ಲಿ ಯಾವಾಗ ಏರಿಳಿತ ಆಗುತ್ತೆ, ಆವಾಗ you will see chronic health issues like ನಿಮಗೆ ಸಿವಿಯರ್ ಆ್ಯಕ್ನೆ ಆಗುವಂಥದ್ದು, ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗುವಂಥದ್ದು, ಹಾಗೆಯೇ ಮೋಷನ್ ಸರಿ ಆಗದೆ ಇರುವಂಥದ್ದು. ಅದಷ್ಟೇ ಅಲ್ಲದೆ ನಿಮಗೆ ಇಮ್ಯುನಿಟಿ ಲೆವೆಲ್ ಕೂಡ ಕಡಿಮೆ ಆಗ್ತಾ ಬರುತ್ತೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂದರೆ, ಸೊ ಹೆಚ್ಚಾಗಿ ನಾವು ಗಟ್ ಹೆಲ್ತ್ ಮೇಲೆ ಫೋಕಸ್ ಮಾಡಬೇಕಾಗತ್ತೆ. ಸೊ ನಾನು ಇವತ್ತಿನ ಒಂದು ಬ್ರೊಕೊಲಿ ಮತ್ತು ಚೀಸ್ ರೆಸಿಪಿನ ತೋರಿಸ್ಲಿಕ್ಕೆ ಕಾರಣ ನೀವು ಆಗಲೇ ನೋಡಿದ ಹಾಗೆ ನ್ಯೂಟ್ರಿಷನ್ ವ್ಯಾಲ್ಯೂ ಸ್ವಲ್ಪ ಜಾಸ್ತಿ ಇದೆ. ಸೊ ಒಂದು ಊಟದಲ್ಲಿ ನ್ಯೂಟ್ರಿಷನ್ ಜಾಸ್ತಿ ಇದೆಯಾ ಅಥವಾ ಕಡಿಮೆ ಇದೆಯಾ ಅನ್ನೋದನ್ನು ಜಜ್ಮೆಂಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂದರೆ you can take a qualified dietitian support. ಕೇವಲ ಫಿಟ್ನೆಸ್ ಟ್ರೈನರ್ ಅವ್ರ ನ್ಯೂಟ್ರಿಷನಿಸ್ಟ್ ಮೊರೆ ಹೋಗಬೇಡಿ. ನಿಮ್ಮ ಏರಿಯಾದಲ್ಲಿ ಯಾರು ಕ್ವಾಲಿಫೈಡ್ ಡಿಗ್ರಿ ಮುಗಿಸಿದ್ದಾರೆ ಅವ್ರ ಹತ್ರನೇ ಹೋಗಿ, because they will calculate very effectively. And ನಿಮ್ಮ ಹೆಲ್ತನ್ನು ಅವ್ರ ಕೈಗೆ ಕೊಡುವಾಗ you should know their background. ಇದು ಒಂದು ಯಾವಾಗಲೂ ಹೇಳ್ತೀನಿ ನಾನು. ಇನ್ನು ನನ್ನ ಒಂದು ಹೆಲ್ತ್ ಇಂಪ್ರೂವ್ಮೆಂಟ್ಸ್ ಅಂತ ಬಂದಾಗ ನಾನು ಲಾಸ್ಟು ಒಂದು I think it's been a week, ಒಂದು ವಾರದಿಂದ ನಾನು ಪ್ರಾಪರಾಗಿ ನನ್ನ ಲೈಫ್ ಸ್ಟೈಲ್ ಮೇಲೆ ನಿಂದ್ರೋದಕ್ಕೆ ಬೆಸ್ಟ್ ಪಾಸಿಬಿಲಿಟೀಸ್ನ ಕೊಡ್ತಾ ಇದ್ದೀನಿ. I am not telling you that I am perfectly following, because again work load ಇದೆ ಅಲ್ವಾ, ಅದು ತುಂಬ ದೂರ ತಳ್ಳೋದಕ್ಕಾಗೋದಿಲ್ಲ ನಾನು. ಆದರೆ ನಾನೇನು ಚೇಂಜಸ್ ಮಾಡ್ಕೊಂಡಿದ್ದೀನಿ ಅಂದರೆ, ಹೆಚ್ಚಾಗಿ ಈಗ ನಾನು ಡಯಟ್ ಅಂತ ಬಂದಾಗ ಮೂರು ಊಟದಲ್ಲಿ ಒಂದು ಊಟಕ್ಕೆ ನಾನು ಸ್ಟ್ರಿಕ್ಟ್ ಆಗಿದ್ದೀನಿ. ಒಂದು ಊಟ ಏನಿದೆ ಅಂದರೆ ಮೂರು ಊಟ ಮಾಡ್ತಾ ಇದ್ದೀನಿ.
ಆದರೆ ಒಂದು ಊಟ ಹೆಚ್ಚಾಗಿ ನ್ಯೂಟ್ರಿಷನ್ ಮೇಲೆ ಫೋಕಸ್ ಮಾಡ್ತಾ ಇದ್ದೀನಿ. ಜಸ್ಟ್ ಹ್ಯಾವಿಂಗ್ ಅ ಬ್ರೇಕ್ಫಾಸ್ಟ್ ಅಂತ ಅಲ್ಲ, ಬರೀ ಲಂಚ್ ಅಂತ ಅಲ್ಲ, ಯಾವುದಾದ್ರೂ ಒಂದು ಊಟದಲ್ಲಿ ನ್ಯೂಟ್ರಿಷನ್ ಕ್ಯಾಲ್ಕುಲೇಷನ್ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಡಯಟಿಷಿಯನ್ ಆಗಿರೋದ್ರಿಂದ ಅದೊಂದು ಪ್ಲಸ್ ಪಾಯಿಂಟ್ ನನಗೆ. ಆ್ಯಂಡ್ ಎರಡನೇದೇನೆಂದರೆ ನಿದ್ದೆ. ನಿದ್ದೆ ಈಗ ಒಂದು ಸಿಕ್ಸ್ ಅವರ್ಸ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇನ್ನು ನನ್ನ ಫೇಸಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇದೆ. ಈಗ ನಿಮಗೆ ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಡೀಟೇಲಾಗಿ ಕ್ಯಾಮ್ರಾದಲ್ಲಿ ನನ್ನ face day by day shoot ಮಾಡ್ತಾ ಬಂದಿದ್ದೀನಿ. ಸೊ ಅಟ್ಲೀಸ್ಟ್ ಒಂದು ಟ್ವೆಂಟಿ ಡೇಸ್ ಆದಮೇಲೆ ಅಪ್ಲೋಡ್ ಮಾಡಿದರೆ ಅಟ್ಲೀಸ್ಟ್ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅನ್ನೋದು ಒಂದು. ನನಗೆ ಆ್ಯಕ್ಟಿವ್ ಆ್ಯಕ್ನೇಸ್ ಇತ್ತು, ಅಂದರೆ ದಪ್ಪ ದಪ್ಪ ಗಂಟು ಗಂಟು ಥರ ಆಗಿತ್ತು. ಸಡನ್ನಾಗಿ ಒಂದು ವಾರದಲ್ಲಿ ಮುಖ ಹೆಂಗಿದ್ದಿದ್ದು ಹೆಂಗಾಗೋಯ್ತು ಅಂದರೆ I was like ಯಪ್ಪ ಏನು ಮಾಡೋದೀಗ ಅಂತ ಹೇಳಿ. ಆ್ಯಂಡ್ ಹೇರ್ ಅಂತೂ ನಾನು ಸಿಕ್ಸ್ ಮಂತಿಂದ ಕೇರ್ ಮಾಡ್ತಾ ಇದ್ದೀನಿ, ಅದರಲ್ಲಿ ಏನು ಇಂಪ್ರೂವ್ಮೆಂಟ್ಸ್ ಆಗಿದೆ ಅಂತ. ಬಟ್ ಏನು ಅಂದರೆ ಒಂದು ದಿನದಲ್ಲಿ ಒಂದು ವಾರದಲ್ಲಿ ಮಿರಾಕಲ್ಸ್ಗಳಾಗೋದಿಲ್ಲ. We should trust the process. ನಾವು ಯಾವ ಪ್ರಾಸೆಸ್ ಮೇಲೆ ಇದ್ದೀವಿ ಅದ್ರ ಮೇಲೆ ವಿಶ್ವಾಸ ಇರಬೇಕು. ಸೊ ಹೀಗಾಗಿ ಡೇ ಬೈ ಡೇ ನನ್ನಲ್ಲಿ ಏನು ಬದಲಾವಣೆ ಆಗುತ್ತೆ ಅದನ್ನ ಒಂದು ವಾರಕ್ಕೊಂದ್ಸರಿ, ಹದಿನೈದು ದಿನಕ್ಕೊಂದ್ಸರಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ that ನೀವು ಕೂಡ ನಿಮ್ಮ ಲೈಫ್ ಸ್ಟೈಲಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೋದು. ಸೊ ಈಗ ನಾನು ಫೋಕಸ್ ಮಾಡ್ತಾ ಇರೋಂಥದ್ದು ನನ್ನ ಹೊಟ್ಟೆಗೆ ಸಂಬಂಧಿಸಿದಂಥ ಇಶ್ಯೂಸ್ಗಳ ಮೇಲೆ. ಹೊಟ್ಟೆ ಸರಿ ಹೋಯಿತು ಅಂದರೆ ಸ್ಕಿನ್ ಆಟೋಮೆಟಿಕ್ಲಿ ಸರಿ ಹೋಗುತ್ತೆ. ಸ್ಕಿನ್ಗೆ ಸಪ್ರೇಟಾಗಿ ನೀವೇನು ಮಾಡೋ ಅಂಥ ಅವಶ್ಯಕತೆ ಇಲ್ಲ. Just proper skin care routine ಒಂದಿರಬೇಕು, ಹಾಗೆಯೇ ಪ್ರಾಪರಾಗಿ ಊಟ ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಗಟ್ ಹೆಲ್ತ್ ಅಂತ ಬಂದಾಗ ಮಜ್ಜಿಗೆ, ಗ್ರೀನ್ ಲೀಫಿ ವೆಜಿಟೇಬಲ್ಸು, ಹಾಗೆಯೇ ಸಾಫ್ಟ್ ಈಸಿಲಿ ಡೈಜೆಸ್ಟಬಲ್ ಫುಡ್ಡನ್ನು ನಾನು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಬ್ರಾಕೊಲಿ ರೆಸಿಪಿ ಟ್ರೈ ಮಾಡಿ, ಟೇಸ್ಟ್ ಇರುತ್ತೋ ಇಲ್ವೋ that is secondary. But ಯಾರಿಗೆಲ್ಲ ಹೇರ್ ಫಾಲ್ ಇಶ್ಯೂ ಇದೆ, ಯಾರ ದೇಹದಲ್ಲಿ ಇನ್ಫ್ಲಮೇಷನ್ ಇದೆ, ಬೇಗ ಗಾಯ ಮಾಯ ಆಗೋದಿಲ್ಲ ಅಂಥವರೆಲ್ಲರೂ ಕೂಡ ಈ ರೆಸಿಪಿನ ಟ್ರೈ ಮಾಡಿ. ವಾರದಲ್ಲಿ ಮೂರಿಂದ ನಾಲ್ಕು ಸರಿ ತೊಗೊಳೋದಕ್ಕೆ ಟ್ರೈ ಮಾಡಿ. ಓಕೆ, ಇನ್ನು ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ. ನಾನು ಸಾಧ್ಯವಾದಷ್ಟು ರೆಗ್ಯುಲರ್ ಆಗಿ ಅಪ್ಡೇಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕೆ ನಾನು ರೆಡಿಯಾಗಿ ಕೂಡ ಕೂತ್ಕೊಂಡಿಲ್ಲ. ನೀವು ನೋಡ್ಬೋದು, ನಾರ್ಮಲ್ ನನ್ನ ಆಫೀಸಲ್ಲೇ ನಾನು ಹೇಗಿದ್ದೀನೋ ಹಾಗೆ ನಿಮ್ಗಳ ಮುಂದೆ ಬರ್ತಾ ಇದ್ದೀನಿ. Because ಅಷ್ಟು ಟೈಮ್ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಗೆಟ್ ರೆಡಿ ಪ್ರಾಪರ್ಲಿ, ತುಂಬ ಚೆನ್ನಾಗಿ ರೆಡಿಯಾಗಿ ಬಂದು ಕೂತಿ ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು it will take lots of time. But ನಮ್ಮ ಮೇನ್ ಗೋಲ್ ಬಂದ್ಬಿಟ್ಟು ಏನಿದೆ, ಇನ್ಫಾರ್ಮೇಷನ್ ಇದೆ, ಹೌದಾ? ಸೊ ಇನ್ಫಾರ್ಮೇಷನ್ ಹೋಗೋದು ಇಂಪಾರ್ಟೆಂಟ್. ಹೇಗೆ ಕಾಣಿಸ್ತಾ ಇದ್ದೀವಿ, ಹೇಗೆ ಕಾಣಿಸ್ತಾ ಇಲ್ಲ, ಅಥವಾ ಎಲ್ಲಿ ಕೂತ್ಕೊಂಡಿದ್ದೀವಿ, that doesn't matter, ಹೌದಾ? So if you all agree with this ಅಂತ ಅಂದರೆ ಮುಂದೆ ಬರುವ ದಿನಗಳಲ್ಲಿ ಯಾವ ಟಾಪಿಕನ್ನು ನಾನು ಕವರ್ ಮಾಡಬೇಕು, ಆ್ಯಸ್ ವೆಲ್ ಆ್ಯಸ್ ಜರ್ನಿನೂ ತೋರಿಸ್ತೀನಿ, ಹಾಗೆಯೇ ಒಂದು ಹೆಲ್ತ್ ಟಿಪ್ಪನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಯಾವ ಒಂದು ಟಾಪಿಕ್ ಮೇಲೆ ನಾನು ವಿಡಿಯೋನ ಮಾಡಬೇಕು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನು ಕೂಡ ಅಪ್ಡೇಟ್ ಮಾಡೋದನ್ನು ಮರಿಬೇಡಿ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. See you next video.